ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ ನೀವು S.A 1 ಪರೀಕ್ಷೆಯನ್ನು ಎದುರಿಸಿದ್ದೀರಿ. ಸೊ ಈಗ ನಾನು ಈ S.A 1 ಪರೀಕ್ಷೆಗಳ ಕುರಿತಾಗಿ ಬಂದಿರುವಂತಹ ಸಮಸ್ಯೆಗಳನ್ನು ಒಂದನೇ ಪ್ರಶ್ನೆಯಿಂದ ಕೊನೆಯ ಪ್ರಶ್ನೆದವರೆಗೂ ನಾನು ಸಾಲ್ವ್ ಮಾಡ್ತಾ ಇದ್ದೇನೆ. ಸೊ ಇದು ಮೊದಲನೇ ಹಂತವಾಗಿ ಒಂದು ಮಾರ್ಕ್ಸಿಂದ ಒಂದನೇ ಪ್ರಶ್ನೆಯಿಂದ ಎಂಟನೇ ಪ್ರಶ್ನೆಯವರೆಗೆ ಈ ಒಂದು ವಿಡಿಯೋದಲ್ಲಿ ನಾನು ಸಾಲ್ವ್ ಮಾಡ್ತೇನೆ. ದಯವಿಟ್ಟು ಗಮನಿಸಿ. ಸೊ 4 ಮತ್ತು 7ರ ಮಸ. ಸೊ ಮೊದಲನೇದಾಗಿ ಮಸವನ್ನು ತೆಗಿಬೇಕಾಗಿರೋದ್ರಿಂದ ಮಕ್ಕಳು ಭಾಳ ಕನ್ಫ್ಯೂಸ್ ಮಾಡ್ಕೊತವೆ. ಯಾಕಂದರೆ ಇಲ್ಲಿ ಆಪ್ಷನ್ನಲ್ಲಿ 28 ಅನ್ನುವಂಥ ಕ್ವಶನ್ ಕೊಟ್ಟಿರೋದ್ರಿಂದ. ಸೊ ಇಲ್ಲಿ ನಾಲ್ಕರ ಅಪವರ್ತನಗಳನ್ನು ಬರ್ಕೋಬೇಕಾಗತ್ತೆ. ನಾಲ್ಕು ಅನ್ನೋದನ್ನು, ಸಾರಿ, ಎರಡು ಇಂಟು ಎರಡು ಇಂಟು ಎರಡು ಅಂತ ಬರಿಬೋದು ಅಷ್ಟೇ, ಎರಡು ಇಂಟು ಎರಡು. ಸೊ ನೆಕ್ಸ್ಟ್ ಏಳು ಆದರೆ ಇದು ಅವಿಭಾಜ್ಯ ಸಂಖ್ಯೆ ಆಗಿರೋದ್ರಿಂದ ಏಳ ಒಂದೇ ಒಂದು ಅಂತ ನಾವು ಬರಿತೀವಿ. ಸೊ ಇಲ್ಲಿ ನೀವು ನೋಡುವ ಹಾಗೆ ಇಲ್ಲಿ ಯಾವುದೇ ಸಾಮಾನ್ಯ ಸಂಖ್ಯೆಗಳು ಇಲ್ಲ. ಯಾವ ಸಾಮಾನ್ಯ ಸಂಖ್ಯೆ ಇಲ್ಲ ಅಂದ್ರೂ ಕೂಡ ಇಲ್ಲಿ ಏನಾಗಿರ್ತದೆ, ಒಂದು ಇದ್ದೇ ಇರ್ತದೆ ಅಂತ ಹೇಳಿ. ಸೊ ಎರಡು ಎರಡಲೇ ನಾಲ್ಕು, ನಾಲ್ಕು ಒಂದೇ ನಾಲ್ಕು ಆಗಿರ್ತದೆ. ಸೊ ಇವೆರಡರಲ್ಲಿ ಸಾಮಾನ್ಯ ಸಂಖ್ಯೆ ಯಾವುದಪ್ಪ ಅಂದರೆ ಅದು ಒಂದು ಮಾತ್ರ ಆಗುತ್ತೆ. ಹಾಗಾಗಿ ಯಾವುದು ಸಾಮಾನ್ಯ ಮಹತ್ತಮ ಸಾಮಾನ್ಯ ಅಪವರ್ತ ಆಗಿರುತ್ತೋ ಅದೇ ನಮ್ಮ ಮಸ ಆಗಿರುತ್ತೆ. ಸೊ ಹಾಗಾಗಿ ಇದರ ಮಸ ಬಂದುಬಿಟ್ಟು ಒಂದಾಗುತ್ತೆ ಅಂತೇಳಿ. ಅಂದರೆ ಎರಡರಲ್ಲಿನೂ ಸೇಮ್ ನಂಬರ್ ಯಾವುದಿರ್ತದೋ ಅದೇ ಅದು ಮಸ ಆಗುತ್ತೆ ಅಂತ. ಸೊ ಇದನ್ನು ನಾವೆಲ್ಲರೂ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ತದನಂತರ ನಾವು ಹೋಗೋದಾಗಿದ್ರೆ ಈ ಕೆಳಗಿನವುಗಳಲ್ಲಿ ರೇಖಾತ್ಮಕ ಬಹುಪದೋಕ್ತಿ ಅಂತ ಕೊಡ್ತಾನೆ. ಫಸ್ಟ್ ನಾವು ರೇಖಾತ್ಮಕ ಬಹುಪದೋಕ್ತಿ ಸಾಮಾನ್ಯ ರೂಪವನ್ನು ನೀವು ನೋಡೋದಾದರೆ P of x is equals to a x plus b ಅಂತ ಬರ್ತದೆ. ಸೊ ಇಲ್ಲಿ ಎಕ್ಸ್ ಘಾತ ಒಂದಿರ್ತದನ್ನ ಸ್ವಲ್ಪ ನೀವು ಗಮನಿಸ್ಬೇಕು. ಸೊ ಇಲ್ಲಿ ಏನಾಗಿದೆ, ನಮ್ಮ ಆಪ್ಷನ್ಸಲ್ಲಿ ಏನು ಮಾಡಿದೆ, P of x is equals to x ಅನ್ನುವಂಥ ಒಂದು ಆಪ್ಷನ್ಸ್ ಇದೆ. ಸೊ ಇದು ಸರಿಯಾದ ಉತ್ತರ ಆಗುತ್ತೆ. ಉಳಿದಿದ್ದೆಲ್ಲ ಎಕ್ಸ್ ಸ್ಕ್ವೇರ್ ಇದೆ, ಎಕ್ಸ್ ಕ್ಯೂಬು, ಈ ರೀತಿ ಬೇರೆ ಬೇರೆ ಇದ್ದಾವೆ. ಸೊ ಎಕ್ಸ್ ಘಾತ ಒಂದಿರೋದು ಇದು ರೇಖಾತ್ಮಕ ಬಹುಪದಕ್ಕೆ ಸಾಮಾನ್ಯ ರೂಪ ಅಥವಾ ಆದರ್ಶ ರೂಪ ಆಗಿರುತ್ತೆ. ಸೊ ಅದಕ್ಕೆ ಪಿ ಆಫ್ ಎಕ್ಸ್, ಎಕ್ಸ್ನ ಘಾತ ಒಂದಿರ್ತಕ್ಕಂತಹ ಇಲ್ಲಿ ಏನಾಗಿರುತ್ತೆ, ಎ ಒಂದಾಗಿರ್ತದೆ, ಬಿ ಸೊನ್ನೆ ಆಗಿರ್ತದೆ. ಹಾಗಾಗಿ ಇದು ಇದರ ರೇಖಾತ್ಮಕ ಬಹುಪದಕ್ಕೆ ಒಂದು ಉದಾಹರಣೆ ಆಗುತ್ತೆ ಅಂತ. ನೆಕ್ಸ್ಟು ಮೂರನೇ ಪ್ರಶ್ನೆಗೆ ಹೋದಾಗ a one x plus b one y plus c one is to zero, a two x plus b two y plus c two is to zero. ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಪ್ರತಿನಿಧಿಸುವ ನಕ್ಷೆಯು ಛೇದಿಸುವ ರೇಖೆಗಳಾಗಿವೆ. ಅಂದರೆ ಎರಡು ರೇಖೆಗಳು ಛೇದಿಸ್ತಾ ಇದ್ದಾವೆ ಅಂತಂದರೆ ಇಲ್ಲಿ ಏನಾಗಿರ್ತದೆ, ಒಂದೇ ಒಂದು ಪರಿಹಾರವನ್ನು ಹೊಂದಿರುತ್ತೆ. ಸೊ ಒಂದೇ ಒಂದು ಪರಿಹಾರವನ್ನು ಹೊಂದಿದೆ ಅಂತಂದರೆ ಇದರ ಒಂದೇ ಒಂದು ಸಿಂಪಲ್ ಕಂಡೀಷನ್ ಏನಪ್ಪ ಅಂದರೆ a one by a two ಮತ್ತು b one by b two ಏನಾಗಿರೋದಿಲ್ಲ, ಇವೆರಡು ಸಮವಾಗಿರುವುದಿಲ್ಲ ಅಂತ ನಾವು ಸೂತ್ರದಿಂದ ನಾವು ಇದನ್ನು ಸರಳವಾಗಿ ಕಲಿತೇವೆ. ಸೊ ತದನಂತರ ಇದರಂಥ ಭಾಳ ಈಸಿಯೆಸ್ಟ್ ಕ್ವಶನ್ ಯಾವುದೂ ಇಲ್ಲ. ಭಾಳ ಈಸಿಯಾಗಿ ಈ ಒಂದು ಆದರ್ಶ ರೂಪದಲ್ಲಿ ಇದನ್ನು ವ್ಯಕ್ತಪಡಿಸ್ರಿ ಅಂತ ಹೇಳ್ತಾನೆ. ಸೊ ಆ ವರ್ಗ ಸಮೀಕರಣದ ಆದರ್ಶ ರೂಪ ಬಂದುಬಿಟ್ಟು a x square plus b x plus c is to zero. ಅಂದರೆ ಈ is equals to ಈ ಸಮೀಕರಣದ ಈ ಭಾಗದಲ್ಲಿರುವಂಥ ಎಲ್ಲ ಟರ್ಮ್ಸ್ಗಳನ್ನು ಆ ಭಾಗದಲ್ಲಿ ಕಳಿಸ್ಬೇಕಾಗುತ್ತೆ. ಸೊ ಮೊದಲನೇದಾಗಿ ಎರಡು ಎಕ್ಸ್ ಸ್ಕ್ವೇರ್ ಇಲ್ಲಿದೆ. ಸೊ ಪ್ಲಸ್ ಮೂರು ಎಕ್ಸನ್ನು ಈ ಕಡೆ ಕಳಿಸ್ತೀನಿ, ಮೈನಸ್ ಮೂರು ಎಕ್ಸ್ ಆಗುತ್ತೆ.
ನೆಕ್ಸ್ಟ್ -5 ಇದೆ, ಇದನ್ನು ಆ ಬದಿಯಲ್ಲಿ ಕಳಿಸಿದಾಗ +5 ಆಗುತ್ತೆ, is equals to 0. So ಇದೇ ಇದರ ಉತ್ತರ ಆಗುತ್ತೆ ಅಂತ. ನಂತರ ನೋಡಿ ಮಕ್ಕಳೇ, ಪ್ರತಿ ಬಾರಿನೂ ಏನು ಮಾಡ್ತಾನೆ, ಸಮಾಂತರ ಶ್ರೇಣಿಯಲ್ಲಿ ಈ ರೀತಿ ಕೇಳಿದಾಗ ಸಾಮಾನ್ಯ ವ್ಯತ್ಯಾಸವನ್ನು ಕೇಳ್ತಾನೆ. ಸೊ ಸಾಮಾನ್ಯ ವ್ಯತ್ಯಾಸ ಏನಾಗ್ತದೆ, ನಮಗೆಲ್ಲ ಏನು ಅನಿಸುತ್ತೆ ಅಂದರೆ ಆಪ್ಷನಲ್ಲಿ ಕೊಟ್ಟಿದ್ದಾನೆ 2 ಅಂತ ಕೂಡ ಕೊಟ್ಟಿದ್ದಾನೆ. ಸೊ ನಮಗೇನಿಸುತ್ತೆ, 2 2 ಕಡಿಮೆ ಆಗ್ತಾ ಇದೆ ಅಲ್ಲ, ಅದು ಹಾಗಾಗಿ 2 ಇರ್ಬೋದು ಅಂತ. ಸೊ ನೆನ್ಪಿಟ್ಕೊಳ್ಳಿ, ಇದರ ಯಾವಾಗಲೂ ಸಾಮಾನ್ಯ ವ್ಯತ್ಯಾಸದ ಸೂತ್ರ ಏನು ಹೇಳ್ತದೆ, A2 minus A1 ಅಂತ ಹೇಳ್ತದೆ. ಸೊ ಅಂದರೆ 8 ಮೈನಸ್ 10. ಸೊ 8 ಮೈನಸ್ 10 ಇರೋದ್ರಿಂದ ಇದೇನಾಗ್ತದೆ, -2 ಬರ್ತದೆ ಅಂತ. ಸೊ ದಯವಿಟ್ಟು ಇದನ್ನು ಸರಿಯಾಗಿ ನೆನಪಿನಲ್ಲಿಟ್ಕೋಬೇಕು ಮತ್ತು ಎಲ್ಲರೂ ಕೂಡ ಇದನ್ನು ಗಮನಿಸಬೇಕು. ತದನಂತರ ನಾವು ಆರನೇ ಪ್ರಶ್ನೆಗೆ ಹೋಗ್ತೇವೆ. ಆರನೇ ಪ್ರಶ್ನೆಯಲ್ಲಿ ಇದನ್ನು ಭಾಳ ಭಾಳ ಬಾರಿ ಕೇಳಿದಾನೆ. ಹೋದ ವರ್ಷ ಎಕ್ಸಾಮಿನೇಷನಲ್ಲಿ ಪ್ರಿಪ್ರೇಟರಿ ಎಕ್ಸಾಮ್ ಮತ್ತು ಆ್ಯನ್ಯುವಲ್ ಎಕ್ಸಾಮಲ್ಲೂ ಕೂಡ ಕೇಳಿದ್ದಾರೆ. ದಯವಿಟ್ಟು ಇದನ್ನು ಸರಿಯಾಗಿ ನೋಡಬೇಕು. ಸೊ ಏನಾಗಿದೆ, ಥೇಲ್ಸ್ನ ಪ್ರಮೇಯದ ಅನುಪಾತದ ಆಧಾರದ ಮೇಲೆ, ಅಂದರೆ ಒಂದು ಬಾಹು ಅದರ ಬಾಹುವಿನ 2 ಪಟ್ಟಾಗುತ್ತೆ. ಸೊ ಅಂದರೆ ಇದೇನಾಗ್ತದೆ, A X by X B is equals to A Y by C Y ಆಗುತ್ತೆ. ಸೊ ಇದು ಏನಾಗಿದೆ, 2/4 is equals to 1.5 by C Y ಆಗುತ್ತೆ. ಸೊ ಇದರ ಅನುಪಾತಗಳನ್ನು ನಾವು ಸರಿಯಾಗಿ ನೋಡಿದಾಗ, ಸೊ ಸಿ ವೈ ಈ ಕಡೆ ತಗೊಂಡಾಗ C Y is equals to 1.5, ಇದು ಭಾಗಾಕಾರ ಇದ್ದಿದ್ದು ಓರೆ ಗುಣಾಕಾರ 1.5 ಇಂಟು 4, 1.5 ಇಂಟು 4 ಆಗುತ್ತೆ. ಸೊ ಹೋಲ್ ಡಿವೈಡೆಡ್ ಬೈ 2, ಎರಡರ ಸ್ಥಾನದಲ್ಲಿ ಸಿ ವೈ ಬರುತ್ತೆ, ಸಿ ವೈ ಸ್ಥಾನದಲ್ಲಿ 2 ಹೋಗುತ್ತೆ. ಓರೆ ಗುಣಾಕಾರ ಅಂದರೆ ಇದೇ ರೀತಿ 2 1 2, 2 2 4, 1.5 2. ಸೊ ಇದೇನಾಗುತ್ತೆ, ಉತ್ತರ 3 ಬರುತ್ತೆ. ಸೊ ಇದರ ಉತ್ತರ 3 ಆಗುತ್ತೆ ಅಂತ. ತದನಂತರ ನಮಗೆ ಮತ್ತೊಂದು ಕನ್ಫ್ಯೂಷನ್ ಕ್ವಶನ್ ಅಂತ ನಾವು ಇಲ್ಲಿ ಕರಿಬೋದು ಇದನ್ನು. ಯಾಕಂದರೆ ನಮ್ಮ ಸಾಮಾನ್ಯವಾಗಿ ನಾವು ನಕ್ಷೆಯನ್ನು ಬಿಡಿಸ್ತೇವೆ, ನಕ್ಷೆಯನ್ನು ಹಾಕ್ತಾ ಇರ್ತೇವೆ, ಆದರೂ ಕೂಡ ನಮಗೆ ಭಾಳಷ್ಟು ಬಾರಿ ಕನ್ಫ್ಯೂಷನ್ ಆಗುತ್ತೆ. ಸೊ ಒಂದು ನಕ್ಷೆಯನ್ನು ನಾವು ಈ ರೀತಿ ಹಾಕಬೇಕಾದಾಗ ಇದನ್ನು ಮೂಲ ಬಿಂದು ಅಂತ ಕರಿತೇವೆ. ಸೊ ಇದು 1 2 3 ಈ ರೀತಿ ಹಾಕ್ತೇವೆ. ಇದನ್ನು -1 -2 ಅಂತ ಕರಿತೇವೆ. ಇದು 1, ನೆಕ್ಸ್ಟ್ ಇದು 2 ಅಂತ ಕರಿತೇವೆ. ಸೊ ಇದನ್ನು ಕೂಡ -1 ಈ ರೀತಿ ಕರಿತಾ ಹೋಗ್ತೇವೆ. ಸೊ ಇಲ್ಲಿ ನೋಡಿ 4 3 ಬರೋದಿಲ್ಲ, -2. ಕೆಲವೊಂದು ಮಕ್ಕಳು -2 -2 ಕೂಡ ಇದಕ್ಕೆ ಉತ್ತರ ಹಾಕಿದ್ದಾರೆ. ಸೊ ಈ ರೀತಿಯೂ ಕೂಡ ಇದು ಮಿಸ್ ಆಗ್ತದೆ. ನೆಕ್ಸ್ಟ್ ನೀವು ನೋಡ್ರಿ, ಸಿ ಮತ್ತು ಡಿ ಯಲ್ಲೇ ಬಹಳಷ್ಟು ಕನ್ಫ್ಯೂಷನ್ಸ್ ಮಕ್ಕಳಿಗೆ ಆಗ್ತಾ ಇರೋದು. ಗಮನಿಸ್ರಿ, ಎಕ್ಸ್ ಬಿಂದು 0 ಇದ್ದಾಗ ನೀವೇನು ಮಾಡ್ತೀರಿ, ಎಕ್ಸ್ ಬಿಂದು 0 ಇದ್ದಾಗ ನಾವು ಇಲ್ಲೇ ಇಡ್ತೀವಿ ಪಾಯಿಂಟ್. ಸೊ ವೈನ ಬೆಲೆಯನ್ನು 3 ಇದೆ ಅಂದರೆ ವೈನ ಬೆಲೆ ಎಲ್ಲಿದೆ ಅಂತ ನಾನು ನೋಡ್ತೀನಿ. ವೈನ ಬೆಲೆ 3 ಇದೆ ಅಂದರೆ ಇಲ್ಲಿಗೆ ಹೋಗ್ತದೆ. ಸೊ ಇದು ಏನಾಗ್ತದೆ ಅಂತಂದರೆ ಇದು ಯಾವ ಅಕ್ಷದ ಮೇಲೆ ಹೋಗ್ತಾ ಇದೆ ಅಂದರೆ ಇದು ವೈ ಅಕ್ಷದ ಮೇಲೇ ಹೋಗ್ತಾ ಇದೆ. ಸೊ ಎಕ್ಸ್ನ ಬೆಲೆ 0 ಇದ್ದು ವೈನ ಬೆಲೆ ಇದ್ದರೆ ಅದು ಎಲ್ಲೂ ಹೋಗ್ತದೆ, ವೈ ಅಕ್ಷದ ಮೇಲೇ ಹೋಗ್ತದೆ. ಆದರೆ ಇನ್ನೊಂದು ಸಂಖ್ಯೆ ಇದೆ ನಮ್ಮಲ್ಲಿ, ವೈ ಬೆಲೆ 0 ಇದೆ, ವೈನ ಬೆಲೆ ಏನಾಗಿದೆ, ಇದು ಖಂಡಿತವಾಗ್ಲೂ ಎಲ್ಲಿ ಹೋಗಿಲ್ಲ, ಸೊ ಇಲ್ಲೇ ಇರ್ತದೆ. ತದನಂತರ ಎಕ್ಸ್ನ ಬೆಲೆ 3 ಇದೆ ಅಂದರೆ, ಎಕ್ಸ್ನ ಬೆಲೆ 3 ಇದೆ ಅಂದರೆ ಈ ಪಾಯಿಂಟ್ ಎಲ್ಲಿ ಹೋಗುತ್ತೆ ಅಂದರೆ ಕರೆಕ್ಟಾಗಿ ಈ ಎಕ್ಸ್ನ ಅಕ್ಷದ ಮೇಲೆ ಮೂರನೇ ಬಿಂದುವಿಗೆ ಹೋಗಿಬೀಳ್ತಾ ಇದೆ. ಸೊ ಎಕ್ಸ್ ಅಕ್ಷದ ಮೇಲೆ ಇರುವಂತಹ ಬಿಂದು ಯಾವುದಾಗಿದೆ ಹಾಗಾದರೆ? 3, 0. ನೆನ್ಪಿಟ್ಕೊಳ್ಳಿ. ಇದೇ ರೀತಿ ಟ್ವಿಸ್ಟು ಮಾಡ್ಬೋದು. ವೈ ಅಕ್ಷದ ಮೇಲಿರುವ ಬಿಂದು ಯಾವುದಾಗಿದೆ ಅಂತ ಕೇಳಿದಾಗ ನೀವು ಸರಿಯಾದ ಉತ್ತರ ಸಿ ಆಗುತ್ತೆ. ಆದರೆ ಈ ಪ್ರಶ್ನೆಗೆ ಉತ್ತರ ಮಾತ್ರ ಡಿ ಆಗುತ್ತೆ. ಗಮನಿಸ್ರಿ, ನಾನು ಇನ್ನೊಂದು ಬೇರೆ ಕ್ವಶನಿಗೆ ನಾನು ಹೇಳ್ತಾ ಇದ್ದೀನಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಎಕ್ಸ್ ಅಕ್ಷದ ಮೇಲೆ ಕೇಳಿದಾಗ ವೈನ ಸಂಖ್ಯೆ 0 ಆಗಿರಬೇಕು. ಸಪೋಸ್ ವೈ ಅಕ್ಷದ ಮೇಲೆ ಕೇಳಿದರೆ ಅಲ್ಲಿ ಎಕ್ಸ್ ಅಕ್ಷದ ಮೇಲೆ ಇರುವಂತಹ ಬಿಂದು, ನಿರ್ದೇಶಕ ಬಿಂದು 0 ಆಗಿದ್ದು ಇದ್ದರೆ ಅದು ವೈ ಅಕ್ಷದ ಮೇಲೆ ಹೋಗುತ್ತೆ. ವೈ ನಿರ್ದೇಶಾಂಕ ಬಿಂದು 0 ಆಗಿದ್ದರೆ ಅದು ಎಲ್ಲಿ ಹೋಗುತ್ತೆ? ಎಕ್ಸ್ ಅಕ್ಷದ ಮೇಲೆ ಹೋಗುತ್ತೆ ಅಂತ. ಸೊ ಈ ರೀತಿಯಾಗಿ ಇದನ್ನು ಸರಿಯಾಗಿ ನೆನ್ಪಿಟ್ಕೋಬೋದು. ತದನಂತರ ನಾವು ಮೂಲ ಬಿಂದುವಿನಿಂದ ಪಿ ಆಫ್ ಎಕ್ಸ್ ಕಮ ವೈಗೆ ಇರುವಂಥ ದೂರ, ಇದು ನಮಗೆ ಸಾಮಾನ್ಯವಾಗಿ ಗೊತ್ತಿರ್ತಕ್ಕಂಥ ಒಂದು ಸೂತ್ರ ಏನಾಗುತ್ತೆ? Square root of x square plus y square ಆಗಿದೆ ಅಂತ. ಸೊ ಈ ರೀತಿಯಾಗಿ ನಾವು ಇದನ್ನು ಸರಿಯಾಗಿ ಅರ್ಥ ಮಾಡ್ಕೋಬೋದು. ಸೊ ದಯವಿಟ್ಟು ಇದನ್ನು ಪ್ರಾಕ್ಟೀಸ್ ಮಾಡಿರಿ, ಆಮೇಲೆ ಹೇಳಿರುವಂಥ ಹೋಮ್ವರ್ಕನ್ನು ಮುಗಿಸ್ರಿ. ಧನ್ಯವಾದಗಳು.